ಏನಿದು ವಿಜಯೋತ್ಸಾಹದಿ ಬರುತ್ತಿಗ ಸಮಯದಲ್ಲಿ, ಉತ್ಸಾಹದಿ ಬರುತ್ತಿಗ ಸಮಯದಲ್ಲಿ ಗೆಳೆಯರು ಮೌನದ ಪ್ರಜೆಗಳ ನಿದುಕಿಸುತ್ತಿಗೆ ನಲವು.
ಅರರೇ, ಏನಿದು? ಆತ್ಮೀಯರಾಗಿರುವಂತಹ ಚಿತ್ರರಥರಿಗೆ ಕೊಟ್ಟ ಮಾತಿನಂತೆ ಹೋಗಿ ರುಧಿರಾಕ್ಷರನ್ನ ಕೊಂದು ಅವರ ಆತಿಥ್ಯವನ್ನು ಸ್ವೀಕರಿಸಿ ತಿರುಗಿ ಹಸ್ತಿನಾವತಿಯನ್ನು ಸೇರ್ತಾ ಇದ್ದೇನೆ. ಅರರೇ ಎನ್ನುವಂತಹ ಉದ್ಗಾರ ಯಾವ ಕಾರಣಕ್ಕಿದು? ಅರಸನಾದವ ವಿಜಯಶಾಲಿಯಾಗಿ ಬರುವಾಗ ಹೇಗಿರಬೇಕು ಸ್ವಾಗತ? ಹಾಗಿಲ್ಲ. ಈ ಹಡ ಹಗಲಿನಲ್ಲಿಯೂ ಕತ್ತಲೆಯನ್ನು ಕಾಣ್ತಾ ಇದ್ದೇನೆ. ಯಾರ ಮನೆಯ ಎದುರಿನಲ್ಲಿಯೂ ರಂಗವಲ್ಲಿ ಕಾಣಿಸುತ್ತಾ ಇಲ್ಲ. ಸೂತಕದ ಛಾಯೆ. ಏನಾಗಿದೆ ಏನಾಗಿದೆ ಎನ್ನುವುದನ್ನು ನನ್ನಲ್ಲಿಯೇ ನಾನು ತರ್ಕಿಸುವುದಲ್ಲ, ನನ್ನ ಮನದನ್ನೇ ಮೃಗಾವತಿ ಇರುವಂತ
ರಾಣಿ ನಿವಾಸದಿ ಕಾಣೆನು, ರಾಣಿ ನಿವಾಸದಿ ಕಾಣೆನು ಸಖಿಯರಿಗೇನು ಊಟವಿಂದು, ಸಖಿಯರಿಗೇನು ಊಟವಿಂದು ಮಾನಿನಿ ಮಣಿ ಮನದಲ್ಲಿ ಮೃಗಾವತಿ ತಾನೆಲ್ಲಿಗರೆನುತ್ತ.
ಇದೆಂತಹ ಚೋದಿಗವನ್ನು ಅನುಭವಿಸ್ತಾ ಇದ್ದೇನೆ. ನನ್ನ ರಾಣಿಯಾಗಿರುವಂತಹ ಮೃಗಾವತಿಯಲ್ಲಿ ಸತ್ಯಾಸತ್ಯತೆಯನ್ನು ತಿಳಿಯಬೇಕು ಎನ್ನುವ ಕಾರಣಕ್ಕಾಗಿ ಅವಳ ಅಂತಃಪುರವನ್ನು ಹೊಕ್ಕಿದ್ರೆ ಅವಳು ಕಾಣಿಸುತ್ತಾ ಇಲ್ಲ. ಏನೋ ಆಗಬಾರದ್ದಾಗಿದೆ. ಏನು ಏನು ಯಾರಲ್ಲಿ ಸಖಿಯರು?
ಏನಾದಳು ತಲೆ ತಗ್ಗಿಸಿ, ಏನಾದಳು ತಲೆ ತಗ್ಗಿಸಿ, ಏನಾದುದು ನಿಮಗೆ, ಏನಾದುದು ನಿಮಗೆ? ಕೋಣರಿಯದೆ ಬಿಡೆ ನಾಲಿಗೆಯಿಂದಲೇ ಕೂನವ ಅರುಗನಲು.
ಏನಾದುದು? ನನ್ನ ಮೃಗಾವತಿಯ ಸಖಿಯರಲ್ವ ನೀವು? ತಲೆ ತಗ್ಗಿಸಿ ನಿಂತಿದ್ದೀರಿ. ನನ್ನ ಮಡದಿ ಮೃಗಾವತಿ ಅತ್ತ ಇತ್ತ ಸುತ್ತ ಮುತ್ತ ಎತ್ತ ನೋಡಿದ್ರು ಕಾಣಿಸುತ್ತಾ ಇಲ್ಲ. ಏನಾಯಿತು ಅಂತ ಹೇಳ್ತೀರಾ ಅಥವಾ ನನ್ನ ಕೈಯಿಂದ ನಾಲಿಗೆಯನ್ನ ಕತ್ತರಿಸಿಕೊಳ್ತೀರೋ?
ಜಿಯಲಾಲಿಸು ನಿನ್ನೆ ಯೋಗಿನಿ ವೇಷದಿಯೇ, ಜಿಯಲಾಲಿಸು ನಿನ್ನೆ ಯೋಗಿನಿ ವೇಷದಿ ಮಾಯಾವಿ ಬಂದಳಿಲ್ಲಿ
ಎಲ್ಲಿ?
ಉಪವನದಲ್ಲಿ ತಾಯಿ ಬೋದಳು ಭಕ್ತಿಯಿಂದ ಅರ್ಚಿಸಲೆಂದು ಆ ಯೋಗಿ ಕಳುಹಿದಳು.
ಯಾರನ್ನು
ನಮ್ಮೆಲ್ಲರನ್ನು ಬಳಿಕ ಏನಾದರೂ ಕಾಣಿಸದಾದರೂ ಫಲವೆಲ್ಲ ಅರಸಿದೆವು.
ಏನಾಯ್ತು?
ತಿಳಿಯದೆ ಹೋಯ್ತು. ಬಲುಗುಳ್ಳ ಭಟರನ್ನು ಕಳುಹಿದರಾಗಲೇ ತಿಳಿದಧಿಕಾರಿ ತಾನು
ಏನದು?
ಊರಿಂದೂರಿಗೆ.
ಕೇಳಿ ಮೇಲೆ ಎಲ್ಲಿ ಹೋಗಿದ್ದಾಳೆ ನನ್ನ ಮೃಗಾವತಿ? ಹೇಳಿ.
ಪ್ರಭು, ನೀವಿಲ್ಲದಿರುವಂತ ಸಂದರ್ಭ ವನಪಾಲಕರು ಬಂದು ಆಡಿದಂತಹ ಮಾತು.
ಏನಂತ?
ಉಪವನದಲ್ಲಿ ಯೋಗಿನಿಯೋರ್ವಳು ಬಂದಿದ್ದಾಳೆ ಎನ್ನುವ ಹಾಗೆ.
ಆಮೇಲೆ?
ನೀವಿಲ್ಲದಿರುವ ಕಾರಣ ಮಹಾರಾಣಿಯವರೇ ಅರ್ಚನೆ ಮಾಡುವ ಸಲುವಾಗಿ ಎಲ್ಲವನ್ನು ಹಿಡಿದುಕೊಂಡು ಹೋದವರು.
ಸರಿಯಾದ ಕಾರ್ಯವನ್ನೇ ಮಾಡಿದ್ದಾಳೆ. ಆಮೇಲೆ ಏನಾಯ್ತು?
ಅವರೊಟ್ಟಿಗೆ ನಾವು ಹೋದವರು. ಅರ್ಚನೆ ಮಾಡುತ್ತಿರುವಂತ ಸಂದರ್ಭ ಯೋಗಿನಿ ನಮ್ಮನ್ನ ಕಣ್ಸನ್ನೆಯಿಂದ ಆ ಕಡೆ ಕಳುಹಿಸಿದ್ರು.
ನೀವೇನ್ ಮಾಡಿದ್ರಿ?
ನಾವು ಹೊರಟು ಬಂದೆವು.
ಆಮೇಲೆ?
ಆಮೇಲೆ ಮಹಾರಾಣಿಯವರು ಕಾಣ ಸಿಗುತ್ತಾ ಇಲ್ಲ.
ಹುಡುಕಿಸಬೇಕಿತ್ತು.
ಹುಡುಕಿಸಿದ್ದೇವೆ, ಆದರೂ ಮಹಾರಾಣಿಯವರು ಎಲ್ಲಿದ್ದಾರೆ ಎನ್ನುವುದು ಗೊತ್ತಿಲ್ಲ ಪ್ರಭು.
ಅಂದ್ರೆ ನನ್ನ ಮೃಗಾವತಿ ಇಲ್ಲ.
ಸಿಡಿಲರಗಿದೋ ನೃಪ ಕಂಪಿಸಿ ನಡು ನಡುಗಿ ಅವನಿಯಲ್ಲಿ ಕೆಡಗಿದ್ದು.
ಶಿವನೇ,
ಹರಗರ ಗತಿಯಾರಿಲ್ಲೋ ಹರನೇ. ಹರಗಾರ ಗತಿ ಯಾರಿಲ್ಲೋ, ನಾನೋರ್ವನೇ ಧರೆಯೊಳು ಬಾಳಲೇಕಿನ್ನು, ನಾನೋರ್ವನೇ ಧರೆಯೊಳು ಬಾಳಲೇಕಿನ್ನೋ. ದುರುಳರಿಂದಳಿದ ತಾನೋ ಎನ್ನಯ್ಯನು ಮರಣಗೊಂಡನು ಸತಿಯಲ್ಲಿ, ಎನ್ನಯ್ಯನು ಮರಣಗೊಂಡನು ಸತಿಯಲ್ಲಿ. ಹರನೇ ಹರನೇ ಹರನೇ. ಹರಗಾರ ಗತಿಯಾರಿಲ್ಲೋ ಹರನೇ.
ಹರನೇ ಶಂಕರನೇ ಪರಮೇಶ್ವರನೇ, ಇದೆಂತಹ ಸಹಸ್ರಾಲೀಕರದ್ದು ಎಂತ ವಿಷಯವನ್ನು ಕೇಳುವುದಕ್ಕೆ ಮುಂದಾಗ್ತಾ ಇದ್ದೇನೆ. ನನ್ನ ಜೀವ, ನನ್ನ ಉಸಿರು, ನನ್ನ ಮೃಗಾವತಿ ಕಾಣಿಸುತ್ತಾ ಇಲ್ಲ. ಹಾಗಿದ್ರೆ ಅವಳು ಅಳಿದು ಹೋದಳೆ. ಒಂದು ಸಂದರ್ಭದಲ್ಲಿ ಶತಾನೀಕರಿಗೆ ಮಗನಾಗಿ ಹೆಮ್ಮೆ ಪಟ್ಟುಕೊಂಡಂತಹ ಸಂದರ್ಭ ಬಂದಿತ್ತು. ಆದರೆ ದುಷ್ಟ ದಾನವನನ್ನು ಕೊಲ್ಲುವುದಕ್ಕೆ ದೇವಲೋಕಕ್ಕೆ ಹೋದಂತಹ ನನ್ನಪ್ಪ ದುರುಳನನ್ನೇನೋ ಕೊಂದ. ಆದರೆ ತಾನು ಅಸುನೀಗಿದನಲ್ಲವೇ? ಹತ್ತಿಲ್ಲ ಹಲವಿಲ್ಲ, ಇರುವವಳು ಒಂದು ಒಬ್ಬಳೇ ಒಬ್ಬಳು ಮಡದಿ, ಮಕ್ಕಳಿಲ್ಲ, ತಂದೆ ತಾಯರಿಲ್ಲ. ಈ ಪ್ರಪಂಚದಲ್ಲಿ ಒಬ್ಬಂಟಿಯಾಗಿ ಹೋದರೆ ಶಿವನೇ ಶಿವ. ಇದೆಂತಹ ಯೋಚನೆ ನನ್ನದು? ಮಡದಿಯಾಗಿರುವಂತಹ ಮೃಗಾವತಿ ಕಾಣಿಸುತ್ತಾ ಇಲ್ಲ ಎನ್ನುವುದಾಗಿ ಹೇಳಿದ್ದಾರೆ ಹೊರತು ಹಸುನೀಗಿದ್ದಾಳೆ ಅಂತ ಹೇಳಿದ್ದಾರೆ. ಇಲ್ಲ, ಇವರಿಗೆ ಹುಡುಕುವುದಕ್ಕೆ ಬರಲಿಲ್ಲ. ನನ್ನ ಮಡದಿ ಜೀವಂತವಾಗಿದ್ದಾಳೆ, ಎಲ್ಲೋ ಕಾಡಿನಲ್ಲಿದ್ದಾಳೆ. ನಾನು ಹುಡುಕ್ತೇನೆ. ಮೃಗಾವತಿ, ಮೃಗಾವತಿ.
ಏನನೆಂಬಿತಿಲೋತ್ತಮೆಯೋ ಏನನೆಂಬಿತಿಲೋತ್ತಮೆಯು ನಬರಾಣಿಯೇನೆ ಮಾಯಾ ಮೃಗಾವತಿಯೇ, ನಬರಾಣಿಯೇನೆ ಮಾಯಾ ಮೃಗಾವತಿಯೇ. ಕಾನನದಿ ರೋದಿಸುತ್ತಲಿದ್ದಳು, ಕಾನನದಿ ರೋದಿಸುತ್ತ ಇದ್ದಳು, ದೀನರಂದದಿ ತಿರುಗುತ್ತಾ, ದೀನರಂದದಿ ತಿರುಗುತ್ತಾ. ಕಾನನದಿ ರೋದಿಸುತ್ತಲಿದ್ದಳು, ದೀನರಂದದಿ ತಿರುಗುತ್ತ ಆಗ ಮಾಯಾಮೃಗಾವತಿ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮಸ್ಕಾರ.
ನನ್ನ ಪರಿಚಯ ಆಯ್ತು ನಿಮಗೆ?
ನೀವು ಮೃಗಾವತಿ ಅಮ್ಮ ಅಲ್ವಾ?
ಹಾಗಾದ್ರೆ ವೇಷ ಮಾಡಿದ್ದು ಸಾರ್ಥಕವಾಯಿತು.
ಅಯ್ಯೋ, ಇದು ವೇಷವ?
ನಾನು ಮೃಗಾವತಿ ಅಲ್ಲ, ಮೃಗಾವತಿಯ ವೇಷ.
ಮತ್ತೆ ಓಹೋ ಹೋ, ಯಾರು?
ಹಾಗಾದ್ರೆ ನಾನ್ಯಾರು? ನಾನು ಮೇಲಿನವಳು, ದೇವಲೋಕದ ಅಪ್ಸರೆಯಾದಂತ ತಿಲೋತ್ತಮೆ.
ಹಾ ಹಾ ಹಾ. ಓ, ಅಂದ್ರೆ ಇದು ಎಷ್ಟನೇ ವೇಷ ನಿಮ್ದು ಇವತ್ತು?
ಇದು ಎರಡನೇ ವೇಷ. ಯಾವತ್ತೂ ಹೀಗೆ ವೇಷ ಇರ್ತದೆ, ಆದ್ರೆ ಇವತ್ತು ಸ್ವಲ್ಪ ಬದಲಾವಣೆಯ ವೇಷ, ಎರಡನೇ ವೇಷ ಅಂತ ಹೇಳುದು ನಮ್ಮ ಸಮಾಧಾನಕ್ಕೆ.
ಹ್ಮ್ ಹ್ಮ್ ಹಾಗೆ ಹಾಗೆ ಹಾಗೆ.
ಎರಡನೇ ವೇಷ ಇದು, ಎರಡನೇ ವೇಷವೇ.
ಹ್ಮ್ ಹ್ಮ್ ಹ್ಮ್
ಈ ಹೊತ್ತಿನಲ್ಲಿ ನಾಡಿನಲ್ಲಿ ಮೃಗಾವತಿ ಇಲ್ಲ.
ಹ್ಮ್ ಹ್ಮ್
ಅಂದು ನಾನು ತಿಲೋತ್ತಮೆಯಾದೆ.
ಹ್ಮ್
ನೃಪನನ್ನು ಬಯಸಿದಾಗ ಅವನನ್ನು ತಿರಸ್ಕರಿಸಿ ಹೋದ.
ಹ್ಮ್
ಹೇಗಾದ್ರೂ ನಿನ್ನನ್ನು ಕೂಡಿಯೇ ಕೂಡುತ್ತೇನೆ ಅಂತ ಶಪಥವನ್ನು ಮಾಡಿದವಳು ನಾನು.
ಹ್ಮ್
ತಿಲೋತ್ತಮೆಯಾದ ನಾನು ಯೋಗಿನಿಯಾಗಿ ಭೂಮಿಗಿಳಿದೆ.
ಹ್ಮ್ ಓ.
ಮೃಗಾವತಿಯನ್ನು ಕಾನನದಲ್ಲಿ ನೂಕಿದೆ.
ಹ್ಮ್
ಈಗ ನಾಡಿನಲ್ಲಿ ಮೃಗಾವತಿ ಇಲ್ಲ.
ಹ
ಅರಸ ಮೃಗಾವತಿಯನ್ನು ಹುಡುಕುವುದಕ್ಕಾಗಿ ಹೇಗಾದ್ರೂ ಕಾಡಿಗೆ ಬಂದೇ ಬರ್ತಾನೆ ಎನ್ನುವುದನ್ನು ಅರಿತುಕೊಂಡ ನಾನು ಮೃಗಾವತಿಯ ರೂಪವನ್ನು ಧರಿಸಿಕೊಂಡೆ.
ಹ್ಮ್ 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 ಹ್ಮ್
ಹಾಗಾದ್ರೆ ಇವಳು ಮೃಗಾವತಿಯೇ? ಮೃಗಾವತಿ ಯಾವ ಮೃಗಾವತಿ?
ಹ್ಮ್ ಮಾಯಾ ಮೃಗಾವತಿ.
ಮಾಯಾ ಮೃಗಾವತಿ. ಅರಸನ ಕಣ್ಣಿಗೆ ನಾನು ಬೀಳಬೇಕು ಅಂತಾದ್ರೆ ಹೀಗೆ ಇದ್ರಾಗುತ್ತದ?
ಹ್ಮ್ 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 ಹ್ಮ್
ಗಂಡನನ್ನು ಕಾಣುವುದಕ್ಕಾಗಿ ತವಕದಲ್ಲಿರುವಂತಹ ಮೃಗಾವತಿಯಾಗಿ ನಾನು ಕಣ್ಮುಂಭಾಗದಲ್ಲಿ ಗೋಚರಿಸಬೇಕು.
ಹಾಗೆ
ಹಾಗಾದ್ರೆ ಹೀಗೆ ನಗುವುದಲ್ಲ.
ಅಳುವಳೊಮ್ಮೆಗೆ ನಗುವಳಾಕ್ಷಣ, ಅಳುವಳೊಮ್ಮೆಗೆ ಅಳುವಳೊಮ್ಮೆಗೆ ನಗುವಳಾಕ್ಷಣ, ನಗುವಳಾಕ್ಷಣ, ಇಳೆಯ ಪಾಲಕ ಎಲ್ಲಿ ಎನ್ನುತ್ತ ನಗುವಳಾಕ್ಷಣ.
ಎಲ್ಲಿದ್ದಾರೆ ನನ್ನವರೆಲ್ಲಿದ್ದಾರೆ? ಎಲ್ಲಿದ್ದಾರೆ?
ನೋಡಿದನು ವಲ್ಲಭೆಯ ದೂರದಲ್ಲಿ ಬಾಡಿರುವ ಮುಖ ಕಮಲ ಭಯಮೈಗೂಡಿ ಬಳಲಿದ ಕಾಂತಿಯ.
ಆಹಾ,
ಬಾರೆ ಬಾರೆ ರಾಣಿಯೇ, ಬಾರೆ ಬಳಿ ಬಾರೆ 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 ಬಾರೆ.
ರಾಣಿ ಬಾರೆ ಬಾಬಾರೆ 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 ಬಾರೆ ಬಾರೆ ರಾಣಿ ಬಾರೆ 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 ಎಲ್ಲ ರಾಣಿ ಭ್ರಮಣೆ ಇದೇನೆ ಬಾರೆ ಭ್ರಮಣೆ ಇದೇನೆ ಭ್ರಮಣೆ ಇದೇನೆ ವಾರಿಜಾಂಬಗೆ ಕಲ್ಯಾಣಿ ಭ್ರಮಣೆ ಇದೇನೆ ಭ್ರಮಣೆ ಇದೇನೆ ಭ್ರಮಣೆ ಇದೇನೆ ವಾರಿಜಾಂಬಗೆ ಕಲ್ಯಾಣಿ.
ಓ ಬಾರೆ ಬಾರೆ
ಯಾರಿಂದಾದುದು ಕೃತ್ಯ ಘೋರ ಮಾಯಾವಿಯೋ, ಯಾರಿಂದಾದುದು ಕೃತ್ಯ, ಯಾರಿಂದಾದುದು ಕೃತ್ಯ, ಯಾರಿಂದಾದುದು ಕೃತ್ಯ ಘೋರ ಮಾಯಾವಿಯೋ, ಘೋರ ಮಾಯಾವಿಯೋ.
ಎಲ್ಲಿದ್ದಾನೆ?
ತೋರು ತೋರವಳ ಸಂಹಾರ ಕೈಯಾದೆ ಬಿಡನು, ತೋರು ತೋರವಳ ತೋರು ತೋರವಳ ಸಂಹಾರ ಕೈಯಾದೆ ಬಿಡನು, ಸಂಹರಿಸದೆ ಬಿಡನು. ಯಾರಿಂದ ದುದುಕೃತ್ಯ ಘೋರ ಮಾಯಾವಿಯ ತೋರು ತೋರವಳ ಸಂಹರಿಸದೆ ಬಿಡೆ ನಾನು, ತೋರು ತೋರವಳ ಸಂಹಾರ ಕೈಯಾದೆ ಬಿಡೆನು. ಬಾರೆ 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 ರಾಣಿ, ಬಾರೆ ಬಾರೆ ರಾಣಿ, ಬಾರೆ ಬಾರೆ ರಾಣಿ.
ಯಾರಿಂದಾದೋದು ಕೃತ್ಯ ಘೋರ ಮಾಯಾವಿಯ ತೋರು ತೋರವಣ ಸಂಹಾರ ಕೈಯಾದೆ ಬಿಡಲು ಸಂಗರಿಸದೆ ಬಿಡಲು ಬಾರೆ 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 ರಾಣಿ ಭ್ರಮಣೆ ಇದೇನೆ ವಾರಿಜಾಂಬಕಿ ಕಲ್ಯಾಣಿ. ಬಾರೆ ಬಾರೆ ನಾರಾಣಿ ಭ್ರಮಣೆ ಇದೇನೆ ವಾರಿಜಾಂಬಕಿ ಕಲ್ಯಾಣಿ ಬಾರೆ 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 ರಾಣಿ ಭ್ರಮಣೆ ಇದೇನೆ ವಾರಿಜಾಂಬಕಿ ಕಲ್ಯಾಣಿ ಬಾರೆ ರಾಣಿ.
ಬಾರೆ ಬಾರೆ ಬಾರನ್ನ ರಾಣಿ ಅಂತ.
ಬೇಡ ಬಿಡಿ, ಬೇಡ ಬಿಡಿ, ಬಿಡಿ, ಬೇಡ ಬೇಡ ಬಿಡಿ.
ಏ ಮೃಗಾವತಿ,
ಬಿಡಿ, ಬೇಡ ಬೇಡ ಬಿಡಿ.
ಇಲ್ಲಪ್ಪ, ಇದು ಹುಚ್ಚೆ, ಇದು ಭ್ರಮೆಯೇ. ಅಳದೆ ಹೋದ್ರೆ ಬಿಡಿ ಬಿಡಿ ಅಂತ ಹೇಳ್ತಿ, ನೀನೇ ಹಿಡ್ಕೊಳ್ತಿ. ಏನಾಯ್ತು? ವಾರಿ ಜಾಂಬಕಿ, ಕಮಲದಂತಹ ಕಣ್ಣುಳ್ಳಂತಹ ನೀನು ಇವತ್ತು ಹಾಗಲ್ಲ, ಸುಟ್ಟಿದೆ, ಬಸಬಳಿದಿದೆ. ನೋಡು, ಕೇಳಿದೆ, ಯೋಗಿನಿಯಿಂದ ಮೋಸ ಆಯ್ತಂತೆ. ತೋರು ತೋರವಳ ಸಂಹಾರ ಮಾಡದ ಬಿಡೆ, ಅವಳ ಕತ್ತೆಯನ್ನ ಕತ್ತರಿಸಿ ಹಾಕ್ತೇನೆ. ನೀನು ಈ ರೀತಿಯಾಗಿ
ದೂರ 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 ಹೋಗಿ.
ಅಯ್ಯೋ, ಇದು ವಿಧಿಯಾಟ. ಹತ್ರ ಬರಬೇಕು ಅಂತ ಬಂದಂತಹ ಗಂಡನ ಹತ್ರ ಹೆಂಡತಿ ದೂರ ದೂರ ಅಂತ ಹೇಳಿದ್ರೆ ಎಷ್ಟು ದೂರ ಅಂತ ಹೋಗುದು?
ಮೋಸ
ಮೋಸ ಮೋಸ
ತುಂಬಿದ ಜಗವು, ಮೋಸ ತುಂಬಿದ ಜಗವೋ, ಮೋಸ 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 ತುಂಬಿದ ಜಗವೋ, ಮೋಸ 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 ತುಂಬಿದ ಜಗವು, ಮೋಸ ತುಂಬಿದ ಜಗವು,
ಮೋಸ ನೀ ಮೋಸ,
ಯಾರೆಲ್ಲಾಲಿ ಮೋಸ ನಾನೀನು ಎಲ್ಲವೂ,
ನೀ ಮೋಸ,
ಯಾರೆಲ್ಲಾಲಿ ಮೋಸ ನಾನು ನೀನು ಮೋಸ ಮೋಸ ನಾನೀನೆಲ್ಲವೋ, ಯಾರೆಲ್ಲಾಲಿ ಮೋಸ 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 ನಾನೀನು ಎಲ್ಲವೂ, ಮೋಸ ನಾನು ಮೋಸ ನೀನು, ನೀನು ಮೋಸ ಮೋಸ ನಾನೀನು ಎಲ್ಲವೂ ಎಲ್ಲವೂ ಎಲ್ಲವೂ. ಮೋಸ ತುಂಬಿದ ಜಗವು ಯಾರಲ್ಲಿ ಮೋಸ ನೀ ಎಲ್ಲವೋ ಯಾರಿನ್ನಲಿ ಯಾರಿನ್ನಲಿ ಮೋಸ ಇದು ಮೋಸ
ಅದು ಮೋಸ.
ಮೋಸ ನಾನೀನು ಎಲ್ಲವೋ. ಆ ವೇಷ ನಮ್ಮದು ಮಾತ್ರ ಈಶನಾಡಿ ಪಸೂತ್ರ, ವೇಷ ನಮ್ಮದು ಮಾತ್ರ, ವೇಷ ನಮ್ಮದು ಮಾತ್ರ, ಈಶನಾಡಿ ಪಸೂತ್ರ, ಜಗದೀಶ ಆಡಿ ಪಸೂತ್ರ. ವೇಷ ನಮ್ಮದು ಮಾತ್ರ, ವೇಷ ನಮ್ಮದು ಮಾತ್ರ, ಈಶ ಆಡಿ ಪಸೂತ್ರ, ಈಶನಾಡಿ ಪಸೂತ್ರ, ದೇಶ ರಂಜಿ ಪರಂಗ ಲೇ ಸಾಧು ದೀ ಸಂಗ, ದೇಶ ರಂಜಿ ಪರಂಗ ಲೇ ಸಾಧು ಸಂಗ. ವೇಷ ನಮ್ಮದು ಮಾತ್ರ ಈಶ ನಡಿಪ ಸೂತ್ರ. ದೇಶ ರಂಜಿಪ ರಂಗಲೇ ಸಾಧು ದೀ ಸಂಗ. ದೇಶ ರಂಜಿಪ ರಂಗ ಲೇ ಸಾಧು ದೀ ಸಂಗ. ಮೋಸ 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 ಇದು ಮೋಸ ಮೋಸ ತುಂಬಿದ ಜಗವು. ಯಾರೆಲ್ಲರಿ ಮೋಸ ನಾನೀ ಎಲ್ಲವೂ, ಯಾರೆಲ್ಲರಿ ಮೋಸ ನಾನೀ ಎಲ್ಲವೋ. ಆ ಆ ಆ ವೇಷ ನಮ್ಮದು ಮಾತ್ರ ಈಶನಾಡಿ ಬಸೂತ್ರ. ವೇಷ ನಮ್ಮದು ಮಾತ್ರ,
ನಾ ಇಟ್ಕೊಳ್ಳ.
ವೇಷ ನಮ್ಮದು ಮಾತ್ರ ಈಶನಾಡಿ ಬಸೂತ್ರ, ಈಶನಾಡಿ ಬಸೂತ್ರ. ದೇಶ ರಂಜಿ ಬರಂಗ ಲೇಸಾದು ದೀ ಸಂಗ. ಮೋಸ ಮೋಸ ಇದು ಮೋಸ ಇದು ಮೋಸ ಮೋಸ ತುಂಬಿದ ಜಗವೋ. ಮೋಸ ತುಂಬಿದ ಜಗವೋ, ಯಾರೆಲ್ಲಲ್ಲಿ ಮೋಸ ನಾನಿ ಎಲ್ಲವೋ ಮೋಸ ಮೋಸ.
ಮೋಸ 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 ಮೋಸ.
ಇದು ನೀ ಹೇಳುವುದಲ್ಲ, ನಾ ಹೇಳಬೇಕು ಅದನ್ನ.
ಯಾಕೆ
ಇಷ್ಟು ವರ್ಷ ಆಯ್ತು ನಿನಗೆ ಇದೆಲ್ಲ ಗೊತ್ತುಂಟು ಎನ್ನುವುದೇ ನನಗೆ ಗೊತ್ತಿರಲಿಲ್ಲ.
ನಿಮಗೆ ಮೋಸ ಮೋಸ ಮೋಸ?
ಹಾಗಾಗಿ ನನಗೆ ಮೋಸ ಆಯ್ತು ಈಗ. ನೀ ಹೀಗೆಲ್ಲ ಹೇಳಿದ್ರು ಮೋಸ ಮೋಸ ಹೋಗಿ ಮೋಸ ಹೋಗ್ತದೆ.
ಇಬ್ರು ತಿನ್ನುವ ಒಟ್ಟಾಗಿ.
ಬೇಡ ಬೇಡ.
ಸುಮ್ಮನೆ ಯಾರನ್ನ ನಂಬೇಡಿ. ಮೋಸ ಮೋಸ, ನನಗೆ ನೀವು ಮೋಸ, ನೀವು ಮೋಸ ಮೋಸ ಅಲ್ಲ.
ನಾ ನಿನಗೆ ಗಂಡನೇ ಮೋಸ ಮಾಡುದಲ್ಲ.
ನಾ ಮೋಸ, ನಾ ಮೋಸ, ನಾ ಮೋಸ.
ನೀನದು ಹೆಂಡತಿಯ, ನೀನು ಮೋಸ ಅಲ್ಲ.
ಹಾ, ನಾ ಮೋಸ ಅಲ್ಲ, ನೀ ಮೋಸ ಅಲ್ಲ.
ಮತ್ತೆ
ಇವರು ಮೋಸ, ಅವ್ರು ಮೋಸ, ಎಲ್ಲ ಮೋಸ. ನೋಡು ನೋಡು, ಅವ ಮೋಸ, ಅವ ಮೋಸ, ಹಾ ಇವ ಸಮೋಸ, ಇವ ಮೋಸ, ಮೋಸ ಮೋಸ.
ಅದು ಅವ ಮೋಸ, ಇವ ಸಮೋಸ, ಇವ ಮೋಸ.
ಯಾರನ್ನು ನಂಬಾರ್ದು.
ಹೌದೌದು.
ಇದು ವೇಷ ವೇಷ ವೇಷ.
ನೀ ಎಷ್ಟೊತ್ತಿ ವೇಷ ಮಾಡಿದೆ? ಮೊದಲಿದ್ದಾಗೆ ಇದೆಯಲ್ಲ.
ವೇಷ ವೇಷ.
ಸತ್ಯ ಹೇಳು, ಮೊದಲು ಮಾಡಿದ್ಯಾ? ಆಕಾರ ಒಳ್ಳೇದು ಹಾಗೆ.
ವೇಷ ವೇಷ ವೇಷ. ಯಾರನ್ನು ನಂಬಬಾರ್ದು. ಅಣ್ಣನಿಗೆ ತಮ್ಮ ಮೋಸ, ತಮ್ಮನಿಗೆ ಅಣ್ಣ ಮೋಸ, ಮಾವನಿಗೆ ಭಾವ ಮೋಸ, ಭಾವನಿಗೆ ಮಾವ ಮೋಸ, ಚಿಕ್ಕಪ್ಪನಿಗೆ ದೊಡ್ಡಪ್ಪ ಮೋಸ, ಎಲ್ಲ ಮೋಸ ಮೋಸ ಮೋಸ.
ನೀನು ಒಂದು ಭ್ರಮೆಯಲ್ಲಿ ಹೇಳಿದ್ದೆ ಹೌದಾದ್ರೂ ವಿಷಯ ಸತ್ಯ ಹೌದು. ಪ್ರಪಂಚವೇ ಮೋಸ. ಒಂದರ್ಥದಲ್ಲಿ ಏನು ಗೊತ್ತಾ, ನಮ್ಮನ್ನೇ ನಾವು ನಂಬದೆ ಹೋದ್ರೆ ಮತ್ತೆ ಯಾರನ್ನು ನಂಬಬೇಕು ಅಂತ ಅನ್ಸುದಿಲ್ಲ.
ಇದು ವೇಷ, ಇದು ವೇಷ ನಿನ್ನದು.
ಹಾಗಾಗಿ ಮೋಸ.
ನೀನ್ ವೇಷ ಮಾಡ್ಕೊಂಡು ಬಂದಿದ್ದಿ.
ಇನ್ನೊಂದು ಮೋಸ ಹೇಗೆ ಗೊತ್ತಾ?
ಇದು ನಾಟಕ ನಾಟಕ ನಾಟಕ.
ಹೌದು, ಜೀವನವೇ ನಾಟಕ. ಮೇಲ್ ಕುಣಿತ ಅವನು ನಿರ್ದೇಶಕ.
ಅವ ಸೂತ್ರಧಾರಿ, ನಾವು ಪಾತ್ರಧಾರಿ.
ಹೌದು. ಹಾ,
ಅವ ಹೇಳಿದ ಹಾಗೆ ನಾವು ಕುಣಿಯುದು.
ತಕದಿಮ್ಮಿ ತಕ್ಕಿಟ್ಟ ತೆಗಿತೆ.
ಯಾರನ್ನು ನಂಬಬೇಡ, ನನಗೆ ಮೋಸ, ಎಲ್ಲ ಮೋಸ.
ಮೃಗಾವತಿ, ನನಗೆ ಅರ್ಥ ಆಗ್ತದೆ, ಯೋಗಿನಿಯಿಂದ ನಿನಗೆ ಮೋಸ ಆಗಿದೆ, ಭ್ರಮೆಗೆ ಒಳಗಾಗಿದ್ದೆ.
ಏನು?
ನೀನು ನನ್ನ ಹೆಂಡತಿ, ನೀ ನನ್ನ ಹೆಂಡತಿ.
ಹೆಂಡತಿ ಅಂದ್ರೆ
ಅಯ್ಯೋ, ನಾನು ಕೈ ಹಿಡಿದವಳು ನೀನ್.
ಕೈ ಕಾಲು ಯಾಕೆ ಹಿಡಿಲಿಲ್ಲ? ಕೈ ಯಾಕೆ ಹಿಡಿದದ್ದು?
ಅದು ಹಾಗೆ ಸಂಸಾರ ಅಂತ ಕರೀತಾರೆ, ದಾಂಪತ್ಯ.
ಹಾಗೆ ಹಾಗಾದ್ರೆ ಕಾಲಿಡಿ, ಕಾಲಿಡಿ ಸಸಾರ ಆಗ್ತದೆ.
ದಾಂಪತ್ಯದಲ್ಲಿ ನನ್ನ ಕಾಲಿಡಿಬೇಕು.
ದಮ್ಮುಂಟ ನಿನಗೆ? ದಂಪತಿ ಅಂದಿಯಲ್ಲ.
ದಂಪತ್ಯ ಅಲ್ವೇ ಅದು, ದಾಂಪತ್ಯ. ನೋಡು, ಇದಕ್ಕೆ ಕರಿಮಣಿ ಅಂತ ಹೆಸರು.
ಕರಿ, ಇದು ಬಿಳಿ ಮಣಿ, ಬಿಳಿ ಮಣಿ ಇದು.
ಇಲ್ಲುಂಟು ಕೆಂಪು ಮಣಿ, ಇದು ಬಂಗಾರದ ಮಣಿ.
ಇದು ಕಪ್ಪು. ಏ ಕಳ್ಳ, ಚೀ ಕಳ್ಳ. ಕಪ್ಪು ಕಪ್ಪು.
ದೇವರಾಣೆ, ಇದು ಮೋಸ ಆದ್ರು ಈ ಮೋಸ ಸರಿ ಮಾಡುವುದು ಹೇಗೆ? ಅಯ್ಯೋ ಅಯ್ಯೋ, ಆಯ್ತಾ, ನಿನ್ನನ್ನು ಮೊದಲಾದ ಅರಮನೆ ಕರ್ಕೊಂಡು ಹೋಗ್ತೇನೆ, ವೈದ್ಯರಿಗೆ ತೋರಿಸ್ತೇನೆ, ಆಮೇಲೆ ಎಲ್ಲ ಸರಿ.
ಮೋಸ ಮೋಸ ಮೋಸ, ಎಲ್ಲ ಮೋಸ ಮೋಸ.
ಮೋಸ ಪ್ರಪಂಚವೇ ಹೌದು ಹೌದು ಹೌದು, ನೀ ಮಾತ್ರ ಸರಿ.